ಈ ಬಾರಿಯ ಹಾಸನಾಂಬ ಜಾತ್ರಾ ಮಹೋತ್ಸವ ಸರಳತೆಗೆ ಮತ್ತು ಸುವ್ಯವಸ್ಥೆಗೆ ಹೆಚ್ಚು ಹೆಸರು ಮಾಡಿದಂತಿದೆ. ಹೌದು, ಗಣ್ಯಾತಿ ಗಣ್ಯರು ಸಹ ಸಾಮಾನ್ಯ ಭಕ್ತರಂತೆಯೇ ಬಂದು ಸರದಿ ಸಾಲಿನಲ್ಲಿ ನಿಂತು ಹಾಸನಾಂಬೆಯ ದರ್ಶನ ಪಡೆಯುತ್ತಿದ್ದಾರೆ. ಸೋಮವಾರ ಬೆಳಗ್ಗೆ ಆರು ಗಂಟೆಯ ಸಮಯದಲ್ಲಿಯೇ ಗುಜರಾತ್ನ ಅಹಮದಾಬಾದ್ನಲ್ಲಿ ಎನ್ಐಎ ಮುಖ್ಯಸ್ಥರಾಗಿರುವ ರಾಹುಲ್ ಕುಮಾರ್ ಶಹಾಪುರ ವಾಡ್ ಅವರು ಬೆಳ್ಳಂಬೆಳಗ್ಗೆಯೇ ಬಂದು ದೇವಿಯ ದರ್ಶನ ಪಡೆದರು. ಸಾಮಾನ್ಯರಂತೆ ಸರದಿ ಸಾಲಿನಲ್ಲಿ ನಿಂತು ದೇವಿಯ ದರ್ಶನ ಪಡೆದ ರಾಹುಲ್ ಕುಮಾರ್ ಶಹಾಪುರ್ ವಾಡ್ ಅವರ ಈ ನಡೆಗೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ. ಈ ಹಿಂದೆ ಹಾಸನ ಎಸ್ಪಿಯಾಗಿ ಕಾರ್ಯನಿರ್ವಹಿಸಿದ್ದ ಅವರು ತಮ್ಮ ದಕ್ಷ ಹಾಗೂ ಸರಳ ವ್ಯಕ್ತಿತ್ವಕ್ಕೆ ಜಿಲ್ಲೆಯ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಹಾಸನಾಂಬೆಯ ಭಕ್ತರಾಗಿರುವ ರಾಹುಲ್ ಕುಮಾರ್ ಶಹಾಪುರ್ ವಾಡ್ ಅವರು ದೇವಿಯ ದರ್ಶನ ಪಡೆದು ಪುನೀತರಾದರು. ಈ ಹಿಂದೆ ಅವರು ಕೋವಿಡ್ ಸಮಯದಲ್ಲಿ ಹಾಸನದ ಜನರ ನೆರವಿಗೆ ಬಂದು ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾಗಿದ್ದರು. ಇನ್ನು ಇಂದು ಯಾವುದೇ ವಿಶೇಷ ಸೌಲಭ್ಯ ಪಡೆಯದೆ ಸಾಮಾನ್ಯ ಭಕ್ತರಂತೆ ಸರದಿ ಸಾಲಿನಲ್ಲಿ ನಿಂತು ದೇವಿಯ ದರ್ಶನ ಪಡೆದರು. ಇದೇ ವೇಳೆ ಮಾತನಾಡಿದ ಅವರು, ಈ ಬಾರಿ ಹಾಸನಾಂಬ ಜಾತ್ರಾ ಮಹೋತ್ಸವಕ್ಕೆ ಜಿಲ್ಲಾಡಳಿತ ಮಾಡಿರುವ ಸಿದ್ಧತೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಓಂ ಶ್ರೀ ಹಾಸನಾಂಬಾಯ ನಮಃ. ದೇವಾಲಯದ ಒಳಗಡೆ ಮೊಬೈಲ್ನಲ್ಲಿ ವಿಡಿಯೋ ಮಾಡಲು ಹಿಂದೆ ಭಕ್ತರ ಸರತಿ ಸಾಲಿದೆ. ಅಮ್ಮನವರ ದರ್ಶನ ಮಾಡಿ ಆಶೀರ್ವಾದ ಪಡೆಯಲು ನಿಮ್ಮ ದೇವಿ. ಓಂ ಶ್ರೀ ಹಾಸನಾಂಬಾಯ ನಮಃ. ದೇವಾಲಯದ ಒಳಗಡೆ ಮೊಬೈಲ್ ಓಂ ಶ್ರೀ ಹಾಸನಾಂಬಾಯ ನಮಃ. ದೇವಾಲಯದ ಒಳಗಡೆ ಮೊಬೈಲ್ನಲ್ಲಿ ವಿಡಿಯೋ ಮಾಡಲು ಹಿಂದೆ ಭಕ್ತರ ಸರತಿ ಸಾಲಿದೆ. ಅಮ್ಮನವರ ದರ್ಶನ ಮಾಡಿ ಆಶೀರ್ವಾದ ಪಡೆಯಲು ನಿಮ್ಮ ದೇವಿ.
ಸರ್, ಅಲ್ಲೇ ಬನ್ನಿ.